Hi, welcome back to my channel. ಇವತ್ತು ನಾನು ನಿಮಗೆ vegetable pulav ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಎರಡು ಆನಿಯನ್ ಸಣ್ಣ ಉದ್ದು ಕಚ್ಚಿಟ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ, ಇದು ಒಗ್ಗರಣೆಗೆ, ಎರಡು ಪಲಾವ್ ಎಲೆ, ಸೋಂಪು, ಅನಾನಸ್ ಫ್ಲವರ್, ಒಂದು ಏಲಕ್ಕಿ, ಮರಾಠಿ ಮೊಗ್ಗು, ಲವಂಗ, ಎರಡು ಇಂಚು ಚಕ್ಕೆ. ಇಷ್ಟು ಬಂದು ನಾವು ಪಲಾವ್ ಮಾಡೋದಕ್ಕೆ ಬೇಕಾಗುತ್ತೆ. ಮತ್ತು ಒಂದು ಟೊಮೆಟೊನ ಸಣ್ಣಗೆ ಉದ್ದು ಕಚ್ಚಿಟ್ಕೊಂಡಿದ್ದೀನಿ. ಇದು ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ, ಶುಂಠಿ, ಸೋಂಪು, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಐದರಿಂದ ಆರು ಒಣಮೆಣ್ಸಿನ್ಕಾಯಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಈಗ ಬನ್ನಿ, ಕುಕ್ ಕುಕ್ಕರ್ ಬಿಸಿಗಿಟ್ಟು ನಾಲ್ಕರಿಂದ ಐದು ಸ್ಪೂನ್ ಆಯಿಲು ಹಾಗೂ ಎರಡು ಸ್ಪೂನ್ ತುಪ್ಪನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಮತ್ತು ತುಪ್ಪ ಎರಡು ಒಟ್ಟಿಗೆ ಹಾಕಿ ಬಿಸಿ ಮಾಡಿಕೊಂಡು, ಬಿಸಿ ಆದ ನಂತರ ನಾವು ಈಗ ಸ್ಪೈಸಸ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಆಗಲೇ ತೋರಿಸಿದ ಸ್ಪೈಸಸ್ನೆಲ್ಲ ಇವಾಗ ಕಾದಿರೋ ಅಂಥ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು. ಇದು ಉದ್ದ ಮರಾಠಿ ಮೊಗ್ಗು ಮತ್ತು ಚಿಕ್ಕ ಮರಾಠಿ ಮೊಗ್ಗು ಎರಡೂ ಇತ್ತು, ಎರಡೂ ಸೇರಿಸಿದ್ದೀನಿ. ಮತ್ತು ಅನಾನಸ್ ಫ್ಲವರ್ ಮತ್ತು ಕಲ್ಲು ಹೂವು, ಇದು ಸೋಂಪು. ಇಷ್ಟನ್ನು ನಾನು ಎಣ್ಣೆಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಬೇಕು ಇದು ಫ್ರೈ ಆಗುವಾಗ, ಇಲ್ಲ ಸೀದಾ ಸೀದ್ಬಿಡುತ್ತೆ. ಇದು ಸೀಬಾರ್ದು, ಸಿಮ್ಮಲ್ಲೇ ಇಟ್ಕೊಂಡು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ಲೇವರೆಲ್ಲ ಬಿಟ್ಟ ನಂತರ ನಾವೀಗ ಹಚ್ಚಿಟ್ಕೊಂಡಿರೋವಂಥ ಎರಡು ದಪ್ಪ ಸೈಜ್ ಈರುಳ್ಳಿ ಸಣ್ಣಗೆ ಉದ್ದಕ್ಕೆ ಹಚ್ಚಿಟ್ಕೊಳ್ಳಿ. ಈಗ ಆನಿಯನ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆನಿಯನ್ನು ಚೆನ್ನಾಗಿ ರೋಸ್ಟ್ ಆಗಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು ಮತ್ತು ಗೋಲ್ಡನ್ ಕಲರ್ ಬರಬೇಕು. ಆಗಾಗ ಈಗ ಕೈ ಈ ಥರ ಕೈ ಆಡಿಸ್ಕೊತಾ ಇರಿ, ಇಲ್ಲಾಂದರೆ ಸೀಯೋ ಚಾನ್ಸಸ್ ಇರುತ್ತೆ. ಈಗ ನಾವು ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಮುಂಚೆ ತೋರಿಸ್ದಾಗೆ ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಸೋಂಪು, ಒಂದು ಏಲಕ್ಕಿ ಇದನ್ನು ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ.
ಕಾಯಿ ತುರಿ ಸ್ವಲ್ಪನೇ ತಗೊಳ್ಳಿ. ಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು ನೀವು. ಸ್ವಲ್ಪ ನೋಡಿ, ಇಷ್ಟೇ ಆಗ್ತಾಯಿರೋದು. ಮಸಾಲೆ ಜಾಸ್ತಿ ಇದ್ದಷ್ಟು ಪಲಾವ್ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪನೇ ಮಸಾಲೆ ಐಟಮ್ ಜಾಸ್ತಿ ಹಾಕೋಬಾರ್ದು, ಇಷ್ಟೇ ಸಾಕು. ಇಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸಿ ಮಸಾಲೆ ರುಬ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಲೈಟಾಗಿ ಬರ್ತಾಯಿದೆ, ಬ್ರೌನ್ ಕಲರ್, ಗೋಲ್ಡನ್ ಬ್ರೌನ್ ಬರ್ತಾಯಿದೆ ಈರುಳ್ಳಿ. ಆಗಾಗ ಈ ಥರ ಕೈ ಆಡಿಸ್ಕೊತಾ ಇರಬೇಕು. ನೋಡಿ, ಇದು ರಾತ್ರಿಯೇ ನೆನೆಸಿಟ್ಟಿರುವಂಥ ಬಟಾಣಿ, ವೆಜಿಟೇಬಲ್ಸು, ಬೀನ್ಸ್, ಕ್ಯಾರೆಟ್, ಕ್ಯಾಬೇಜ್. ಇದಕ್ಕೆ ನೀವು ಹೂಕೋಸು ಕೂಡ ಹಾಕೋಬೋದು. ನೋಡಿ, ಮಸಾಲೆ ಈ ಥರ ನೈಸಿಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟೇ ಮಸಾಲೆ ನಾನು ಸೇರಿಸೋದು. ಈರುಳ್ಳಿ ರೋಸ್ಟ್ ಆಗ್ತಾ ಇದೆ. ಈಗ ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬಂದಾಗ ನಾವು ವೆಜಿಟೇಬಲ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ತರಕಾರಿನ ಚೆನ್ನಾಗಿ ತೊಳೆದು ನಾನು ಹಚ್ಚಿಟ್ಕೊಂಡಿದ್ದೆ ಮುಂಚೆನೇ. ನಾನು ಯೂಶ್ವಲಿ ನೈಟೇ ತರಕಾರಿನ ತೊಳೆದು ಹಚ್ಚಿಟ್ಕೊಂಡಿರ್ತೀನಿ, ಬೆಳಗ್ಗೆ ಬೇಗ ತಿಂಡಿಗೆ ಬೇಕಾಗುತ್ತೆ ಅಂತ. ಹಾಗೆ ಬಟಾಣಿ ಕೂಡ ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತರಕಾರಿ, ಬಟಾಣಿ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ಪೈಸಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದು ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಟರ್ಮರಿಕ್ ಸೇರಿಸ್ಕೊಳ್ಳೋಣ. ಬೇಗ ತರಕಾರಿಗಳೆಲ್ಲ ಬೇಗ ಬೇಯುತ್ತೆ ಟರ್ಮರಿಕ್ ಸೇರಿಸೋದ್ರಿಂದ. ಟರ್ಮರಿಕ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ತುಂಬ ಟೇಸ್ಟಿಯಾಗುತ್ತೆ. ಈ ಥರ ಪಲಾವ್ ಮಾಡೋದ್ರಿಂದ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ಖಾರನೂ ಇರಲ್ಲ, ಮೈಲ್ಡಾಗಿರುತ್ತೆ. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾನು ರುಬ್ಬೋದಕ್ಕೆ ಒಣಮೆಣ್ಸಿನ್ಕಾಯಿನೇ ಯಾವಾಗಲೂ ಯೂಸ್ ಮಾಡೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರಿಂದ ಎರಡು ಮಾತ್ರ ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಸೇರಿಸ್ಕೊತೀನಿ. ರುಬ್ಬೋದಕ್ಕೆ ನಾನು ಒಣಮೆಣ್ಸಿನ್ಕಾಯಿನೇ ಹಾಕೋದು. ನೀವು ಬೇಕಂದರೆ ಒಣ ಹಸಿಮೆಣ್ಸಿನ್ಕಾಯಿನ ರುಬ್ಬೋದಕ್ಕೆ ಕೂಡ ಸೇರಿಸ್ಕೊಳ್ಳಿ.
ನೋಡಿ, ಈಗ ನಾನು ಟರ್ಮರಿಕ್ ಹಾಗೂ ಸಾಲ್ಟನ್ನ ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡ್ಕೊತೀನಿ. ಪಕ್ಕದಲ್ಲೇ ನಾನು ಈಗ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಕ್ಕಿ ತೊಳೆದು ಹಾಕಿದ್ಮೇಲೆ ನಾವು ಬಿಸಿ ನೀರನ್ನ ಸೇರಿಸೋದ್ರಿಂದ ಅನ್ನ ಉದುರುದ್ರಾಗಿ ಚೆನ್ನಾಗಾಗುತ್ತೆ. ನೋಡಿ, ಒಂದು ಟೊಮೊಟೊನ ಹಚ್ಚಿಟ್ಕೊಂಡಿದ್ನಲ್ಲ, ಹಾಗೆ ಒಂದು ಟೊಮೊಟೊ ಮತ್ತು ಎರಡು ಗ್ರೀನ್ ಚಿಲ್ಲಿನ ಹಚ್ಚಿಟ್ಕೊಂಡಿದ್ದೆ. ಅದನ್ನು ಈಗ ನಾನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ತರಕಾರಿಗಳು ಈಗ ಬೇಯೋದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಟ್ಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬಿಡಿ, ಇಲ್ಲಾಂದರೆ ತಳ ಸಿಗುತ್ತೆ. ಈಗ ನಾನು ಎರಡೂವರೆ ಗ್ಲಾಸಷ್ಟು ಅಕ್ಕಿನ ತೊಳ್ಕೊತಾ ಇದ್ದೀನಿ. ಎರಡೂವರೆ ಗ್ಲಾಸ್ ಅಕ್ಕಿ ಹಾಕೋದ್ರಿಂದ ಐದರಿಂದ ಆರು ಜನ ಆಗುವಷ್ಟು ಪಲಾವ್ ರೆಡಿ ಆಗುತ್ತೆ. ನೋಡಿ, ಇಷ್ಟೇ ಮಸಾಲೆ ನಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಈಗ ನಾನು ಮಸಾಲೆನ ಸೇರಿಸಿ ಸ್ವಲ್ಪ ಅರ್ಧ ತರಕಾರಿ ಬೆಂದ ನಂತರ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ತರಕಾರಿಗಳೆಲ್ಲ ಬೆಂದ ಮೇಲೆ ಮಸಾಲೆ ಸೇರಿಸಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಸ್ವಲ್ಪ ಒಂದು ಮಸಾಲೆ ಹಾಕಿದ್ಮೇಲೆ ಒಂದು ಟೂ ತ್ರೀ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲೇ ಇದು ಬೇಯಬೇಕು. ಒಂದು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಡಿ. ಸಿಂಪಲ್ಲಾಗಿ ಮೈಲ್ಡಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಅಕ್ಕಿ ತೊಳೆದಿದ್ದೀನಿ. ಈಗ ತೊಳೆದಿರೋ ಅಂಥ ಅಕ್ಕಿನ ಈಗ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಅಕ್ಕಿ ಹಾಕಿದ ನಂತರ ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಕರೆಕ್ಟಾಗಿ ಅಳತೆ ತಕ್ಕಂಗೆ ನೀರು ಸೇರಿಸ್ಬೇಕು. ಈಗ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಈಗ ಐದು ಗ್ಲಾಸ್ ನಾನು ಬಿಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿಗೆ ಎಷ್ಟು ಬೇಕಷ್ಟು ಕರೆಕ್ಟಾಗಿ ಒಂದು ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ರೆ ಐದು ಗ್ಲಾಸ್ ನೀರು, ನೀವು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರೆ ನಾಲ್ಕು ಗ್ಲಾಸ್ ನೀರು. ಈ ಥರ ಕರೆಕ್ಟಾಗಿ ನೀರು ಸೇರಿಸೋದ್ರಿಂದ ಅನ್ನ ಉದುರುದ್ರಾಗಿ ಚೆನ್ನಾಗಾಗುತ್ತೆ, ಮುದ್ದೆ ಥರ ಏನೂ ಆಗಲ್ಲ, ಪರ್ಫೆಕ್ಟಾಗಿ ಆಗುತ್ತೆ. ನೀರು ಸೇರಿಸಿದ ನಂತರ ನಾವು ಒಂದು ಸರಿ ಟೇಸ್ಟ್ ನೋಡಿಬಿಡೋಣ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತಾ ಅಂತ. ಇವಾಗ ನಾವು ಬೇಕಂದರೆ ಸಾಲ್ಟ್ ಕೂಡ ಸೇರಿಸ್ಕೊಬೋದು.
ನಾನು ಮುಂಚೆನೇ ಉಪ್ಪನ್ನು ಸೇರಿಸಿದೆ, ಹಾಗಾಗಿ ಕರೆಕ್ಟಾಗೇ ಇತ್ತು. ನೋಡಿ ಈ ಥರ ನೋಡಿ ಇವಾಗ ತೋರಿಸ್ತೀನಿ. ಎಷ್ಟು ತೆ ತೆಳುವಾಗಿದೆ, ಮಸಾಲೆ ಏನು ಜಾಸ್ತಿ ಹಾಕಿಲ್ಲ ನಾನು. ಇದು ತುಂಬ ಚೆನ್ನಾಗಾಗುತ್ತೆ. ನೋಡಿ ಈಗ ರೆಡಿ ಆಯಿತು. ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಳ್ಳೋಣ. ಅಕ್ಕಿ ನೀವು ಮುಂಚೆನೇ five to ten minutes before ನೀವು ತೊಳೆದಿಟ್ಟರೆ ಒನ್ ವಿಷಲ್ ಸಾಕಾಗುತ್ತೆ. ನಾನು ಆಗಲೇ ತೊಳೆದಿರೋದ್ರಿಂದ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅನ್ನನೂ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ವಿಷಲ್ ಬಿಡೋ ಅಷ್ಟರಲ್ಲಿ ನಾನು ಮೊಸರು ಪಚಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹಚ್ಚಿಟ್ಕೊಂಡೆ. ನೋಡಿ ಈಗ ಕುಕ್ಕರ್ ಕುಕ್ಕರ್ ಎರಡು ವಿಷಲ್ ಬಿಟ್ಟ ನಂತರ ಈ ಥರ ಬಂದಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನೋಡಿ ಸ್ಪೈಸಸ್ನೆಲ್ಲ ಎತ್ಬಿಡೋಣ. ಈಗ ನೋಡಿ ಅನ್ನ ಎಷ್ಟು ಉದುರು ಉದುರಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ನೋಡ್ತಾ ಇದ್ದರೆ ಪಲಾವ್ ತಿನ್ನಬೇಕು ಅಂತ ಅನಿಸ್ತಾ ಇದೆ. ವಾವ್, ಪರ್ಫೆಕ್ಟಾಗಿದೆ. ಈಗ ನೋಡಿ ನಾನು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಬಿಸಿ ಬಿಸಿ ಪಲಾವ್ ಜೊತೆ ಮೊಸರು ಪಚಡಿನೂ ಕೂಡ ಇದೆ.
ನಿನ್ನ ಫೋಟೋ.
ನೋಡಿದ್ರಲ್ಲ friends, thank you thank you for watching.